ಕೆರಗೋಡಿನ ಇದೊಂದೇ ಧ್ವಜನ ಜನ ದುಡ್ಡಾಕಿ ಧ್ವಜಸ್ತಂಭವನ್ನು ಮಾಡಿದ್ದಾರೆ. ತಮ್ಮ ಭಾವನೆಯನ್ನ, ಗೌರವವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಎಷ್ಟು ಕಡೆ ಧ್ವಜವನ್ನು ಹಾಕಿದ್ದಾರೆ, ಎಷ್ಟು ಕಡೆ ಧ್ವಜಸ್ತಂಭ ಹಾಕಿದ್ದಾರೆ, ಎಲ್ಲ ಇವ್ರನ್ನ ಕೇಳಿ ಹಾಕಿದ್ದಾರೆ. ಅಟ್ಲೀಸ್ಟ್ ಇಲ್ಲಿ ಕೇಳಿ ಹಾಕಿದ್ದಾರೆ, ತಮ್ಮ ಸ್ವಂತ ಹಣ ಹಾಕಿ ಮಾಡಿದ್ದಾರೆ. ಈ ರೀತಿ ಸರ್ಕಾರದ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಜನರ ಭಾವನೆ ವಿರುದ್ಧವಾಗಿ ಈ ರೀತಿ ಲಾಠಿ ಚಾರ್ಜ್ ಅನ್ನ ಮಾಡಿ 144 ಹಾಕಿ ಈ ರೀತಿ ಮಾಡುವಂತ ಕೆಲಸ ಏನಿದೆ, ಈ ರೀತಿ ದ್ವೇಷಿಸುವಂತ ಅವಕಾಶ ಏನಿದೆ ಕಾಂಗ್ರೆಸ್ ಪಕ್ಷಕ್ಕೆ? ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ದ್ವೇಷದ ರಾಜಕಾರಣವನ್ನ ಮಾಡ್ತಿದ್ದಾರೆ. ಈ ಸರ್ಕಾರ ನಮ್ಮ ಹಿಂದೂ ಕಾರ್ಯಕರ್ತರನ್ನ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಿದ್ದಾರೆ. ಇವತ್ತು 500 ವರ್ಷದ ಈ ಅವಮಾನ, ನಾವು ಅನ್ಯಾಯಕ್ಕೆ ಒಳಗಾಗಿದ್ದನ್ನ ಸರಿಪಡಿಸುವಂತದ್ದು ಇಡೀ ಭಾರತದ ಜನರ ಭಾವನೆ ಆಗಿತ್ತು. ಅದೇ ದಾರಿನಲ್ಲಿ ಕೆರಗೋಡಿನ ಜನರು ರಾಮನ ಧ್ವಜ, ಹನುಮನ ಧ್ವಜವನ್ನ, ಭಗವದ್ ಧ್ವಜವನ್ನ ಹಾರಿಸಿದ್ದಾರೆ. ಅವ್ರೇನ್ ತಪ್ಪೇನ್ ಮಾಡಿಲ್ಲ, ಸರ್ಕಾರದ ಕಂಬದ ಮೇಲೆ ಹಾರಿಸಿಲ್ಲ, ಅವರೇ ದುಡ್ಡು ಹಾಕಿ ಮಾಡಿರುವಂತ ಈ ಧ್ವಜಸ್ತಂಭ.